Hi friends, welcome back to my channel My Build episode ಟೂಗೆ ತಮಗೆಲ್ರಿಗೂ ಸ್ವಾಗತ. ಫ್ರೆಂಡ್ಸ್, ಎಪಿಸೋಡ್ ಟೂನಲ್ಲಿ ಸೋಲಾರ್ ಗ್ರಿಡ್ ಮತ್ತು ಎ ಸಿ, ಎಲಿವೇಟರ್ಸ್ಗಳು, ಜೊತೆಗೆ ಬೋಸ್ಟ್ ಅವ್ರದ್ದು ಡಿಫ್ರೆಂಟ್ ಪ್ರಾಡಕ್ಟ್ಗಳಿದ್ದಾವೆ, ತುಂಬ ಚೆನ್ನಾಗಿದೆ. ಜೊತೆಗೆ ಆರ್ ಕೆ ಬಿ ಬಿಲ್ಡರ್ ಅವರು ಒಂದು ಅದ್ಭುತವಾದಂಥ ಪ್ರಾಡಕ್ಟ್ಗಳು ಅವ್ರದ್ದು ನಿಮಗೆ ನೋಡಲಿಕ್ಕೆ ಇಲ್ಲೆಲ್ಲ ಸಿಗುತ್ತೆ. ಬನ್ನಿ ಹೆಂಗಿದೆ ಅಂತೇಳಿ ನೋಡೋಣ. ಫ್ರೆಂಡ್ಸ್, ನೀವೇನಾದರೂ ಉತ್ತಮ ಗುಣಮಟ್ಟದ ಎಲಿವೇಟರ್ಸ್ಗಳನ್ನ ನೋಡ್ತಾ ಇದ್ರೆ ಇಲ್ಲಿ ನಿಮಗೆ ಅದು ಸಿಗುತ್ತೆ ಅಂತ ಹೇಳ್ತೀನಿ. ಬನ್ನಿ, ಇದಕ್ಕೆ ಸಂಬಂಧಪಟ್ಟಂತೆ ಅವರೇ ಹೇಳ್ತಾರೆ, ಕೇಳೋಣ.
ನನ್ನ ಹೆಸರು ಲಕ್ಷ್ಮಿ ಅಂತ, Relicomp Elevators one of the managing director. ನಾವು ಮಾರ್ಕೆಟಲ್ಲಿ ಟ್ವೆಂಟಿ ಇಯರ್ಸಿಂದ ಇದ್ದೀವಿ ಇದೇ ಇಂಡಸ್ಟ್ರಿನಲ್ಲಿ. We are a Bangalore based company. Head office is in Bangalore. ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇದೆ ಪೀಣ್ಯ ಸೆಕೆಂಡ್ ಸ್ಟೇಜಲ್ಲಿ. ಮೈಸೂರಲ್ಲಿ from five years we have our showroom in Vivekananda Circle. We are a licensed company basically. So we use three naught four grade and one point two mm thickness. From the basic to the premium ನಾವು ಕೊಡ್ತೀವಿ ನಿಮಗೆ. Hospitals, homes, residentials are our strength. So these are all our displays that we have kept in My Build. These are premium cabins.
Okay,
ನಿಮಗೆ ಅಫೋರ್ಡಬಲ್ ಪ್ರೈಸಲ್ಲಿ ಕೊಡ್ತೀವಿ. ಮೇನ್ಲಿ ಲಿಫ್ಟ್ಸ್ ಅಂದರೆ service oriented. Our strength is service. You can check us about us in Google. ನಮ್ಮದು ಒಳ್ಳೊಳ್ಳೆ commercial buildings, customers are very happy. You can contact us through our website. You can Google as Relicomp Elevators. Website W W dot Relicomp Elevators dot com. My contact number is nine five one double three again double three zero seven zero.
ಇಲ್ಲಿ ಬೋಸ್ಟ್ ಅವ್ರದ್ದು ವಿವಿಧ ಬಗೆಯ ಪ್ರಾಡಕ್ಟ್ಗಳು ಸಿಗುತ್ತೆ, ತುಂಬ ಚೆನ್ನಾಗಿದ್ದಾವೆ ಸ್ನೇಹಿತರೆ. ಅದು ಡಿಸ್ಟೆನ್ಸ್ ಮೆಜರ್ಮೆಂಟ್ ಆಗಿರ್ಬೋದು, ವಾಲ್ ಡಿಟೆಕ್ಟರ್ ಆಗಿರ್ಬೋದು. ಹಾಂ,
ಮತ್ತು power tool division. Power tool ಅಂದರೆ ಈಗ ಡ್ರಿಲ್ಲಿಂಗ್ ಮಿಷಿನ್ ಆಗಲಿ, ಮತ್ತು ಹೋಮ್ ಕನ್ಸ್ಟ್ರಕ್ಷನ್ ಆಗಲಿ, ಮತ್ತು ಇಂಡಸ್ಟ್ರಿಯಲ್ ಫೀಲ್ಡ್ಗೆ ಎಲ್ಲದಕ್ಕೂ, ಮತ್ತು ಮನೆ ಪರ್ಪಸ್ ಎಲ್ಲದೂ ಯೂಸ್ ಇದೆ.
okay ಓಕೆ, ಹ್ಞೂ
ಅದನ್ನು ಬಿಟ್ಟರೆ ನಿಮಗೆ ಮೆಜರ್ಮೆಂಟ್ ಟೂಲ್ಸ್ ಇದೆ.
ಓಕೆ
ಮೆಜರ್ಮೆಂಟ್ ಇದು distance measuring tape.
Okay
Distance measuring tape ಅಂತ ಹೇಳಿದ್ರೆ ನಿಮ್ಗೆ ಇಲ್ಲಿಂದಲೇ ನಿಂತ್ಕೊಂಡು ಎಷ್ಟು ಫೀಟ್ ಇದೆ ಅಂತ ನೀವು ಅಳತೆ ಮಾಡ್ಬೋದು.
ಓ ಓಕೆ
ಏನಂತ ಹೇಳಿದ್ರೆ ಇಲ್ಲಿಂದನೇ ಇದ್ದು ನಿಮಗೆ ಎಷ್ಟು ಫೀಟ್ ಇದೆ ಏನು ಎತ್ತ ಅಂತ ನೀವು ಡಿಸ್ಟೆನ್ಸ್ ಮೆಜರ್ ಮಾಡ್ಬೋದು.
ಓಕೆ ಓಕೆ ಅಂದರೆ ಆ ಲೇಸರ್ ಲೈಟ್ ಎಲ್ಲಿ ಇಂಡಿಕೇಟ್ ಆಗುತ್ತೆ ಅಲ್ಲಿ.
ಹೌದು, ಅದು ಅಂದರೆ ಆ ಅಬ್ಸ್ಟಾಕಲ್ ಇರಲೇಬೇಕು end ಅಬ್ಸ್ಟಾಕಲ್ಲು.
Right right right
ಅದನ್ನು ಬಿಟ್ಟರೆ ನಿಮಗೆ ಇದೆಲ್ಲ ವಾಲ್ ಸ್ಕ್ಯಾನರು.
Walls.
Wall ಒಳಗಡೆ ಏನಿದೆ, ಎಲೆಕ್ಟ್ರಿಕ್ ಪೈಪು ಮತ್ತು ಲೈವ್ ವೈರ್ಸು, ಮೆಟಲ್ಸು ಎಲ್ಲನೂ ನೀವು ಸೆನ್ಸ್ ಮಾಡ್ಬೋದು ಸರ್.
ಓ, ಏನು ಪ್ರೈಸ್ ಇದು?
ಇದು ನಿಮಗೆ ಅರೌಂಡ್ ಒಂದು ಸೆವೆನ್ ಸಿಕ್ಸ್ ಆಗುತ್ತೆ, seven thousand six hundred.
Okay okay
ಅದು ಬಿಟ್ಟರೆ ನಿಮಗೆ ಇದೇ ಅಪ್ಡೇಟ್ ಮಾಡಲು, ಇದು ಬೇಸಿಕ್ ಮಾಡೋದು, ಇದು ಅಪ್ಡೇಟ್ ಮಾಡೋ ಥರ ಇದೆ.
okay okay nice.
ಅದನ್ನು ಬಿಟ್ಟರೆ ನಿಮಗೆ ಇದು ಥರ್ಮಲ್ ಕ್ಯಾಮ್ರಾ ಬರುತ್ತೆ.
Okay,
ನಿಮಗೆ ಟೆಂಪ್ರೇಚರ್ ಚೆಕಿಂಗು, ಕೋಲ್ಡು ಮತ್ತು ಹೀಟು ಎರಡನ್ನೂ ಯೂಸ್ ಮಾಡ್ಬೋದು. ಮತ್ತು ವಾಟರ್ ಲೀಕೇಜ್ ಇದ್ರೂ ಡಿಟೆಕ್ಟ್ ಮಾಡುತ್ತೆ ಇದು.
oh water ಲೀಕೇಜ್ ಇದ್ರಾ? ಅಂದರೆ ವಾಲ್ಗೆ ಇದು ಮಾಡಿದ್ರೆ ಎಲ್ಲಿ ಲೀಕೇಜ್ ಇದೆ ಅಂತ ತೋರಿಸುತ್ತಾ?
ಹಾಂ, ಇದೆಯಲ್ವಾ, ಡ್ಯೂರೇಷನ್ ಆಗಬೇಕು ಒಂದು ಫೈವ್ ಮಿನಿಟ್ಸ್, ಅದು ಆಟೋಮೆಟಿಕ್.
ಲೈಟ್ ಇದೆಯಲ್ವಾ, ಅಲ್ಲಿ ಜಾಸ್ತಿ ಹೀಟ್ ಇದೆ ಅಂದ್ಬಿಟ್ಟು ಅದನ್ನು ಸೆನ್ಸ್ ಆಗ್ತಾ ಇದೆ.
ಹಾಂ,
ನಾರ್ಮಲ್ ಆಗಿ ಅಂತ ಹೇಳಿದ್ರೆ ನಾರ್ಮಲ್ ಟೆಂಪ್ರೇಚರ್ ಏನು ಅಂತ ತೋರಿಸುತ್ತೆ.
ಓ ಟೆಂಪ್ರೇಚರ್ ಎಲ್ಲ.
ಅದು ನಿಮಗೆ ಅದನ್ನು ಬೇಕಾದ್ರೆ ಚೇಂಜ್ ಮಾಡ್ಕೊಳ್ಬೋದು. ಇನ್ನು ಅದನ್ನು ಕ್ಯಾಪ್ಚರ್ ಆಗಿದೆಯಲ್ಲ, ಅದು ಇಮೇಜು ತೋರಿಸುತ್ತೆ ನಿಮಗೆ.
ಓಕೆ
ಫಂಕ್ಷನಲ್ಲಿ ಫಂಕ್ಷನ್ ಇದೆಯಲ್ಲ, ಇಲ್ಲಿ ನಿಮಗೆ ಕೋಲ್ಡ್ ಇದು ಮಾಡ್ಬೋದು.
ಓಕೆ
ಕೋಲ್ಡ್ ಇದು ಮಾಡಿದ್ರೆ ಲೋಯೆಸ್ಟ್ ಕೋಲ್ಡ್ ಎಲ್ಲಿದೆ ಅದನ್ನೇ ಸೆನ್ಸ್ ಮಾಡುತ್ತೆ.
ಹ್ಞೂ ಹ್ಞೂ
ಆದರೆ ನಿಮಗೆ ಫೈವ್ ಫೀಟ್ ಫೈವ್ ಫೀಟ್ ತೋರಿಸುತ್ತೆ ಇಲ್ಲಿಂದ ಮೇಲೆ.
ಓಕೆ
ಸರ್, ಇದು ಲೈನ್ ಲೇಸರು. ನಿಮಗೆ ಲೈನ್ ಮಾರ್ಕಿಂಗ್ ಮಾಡೋಕ್ಕೆ
ಓಕೆ
ಲೈನ್ ಮಾರ್ಕಿಂಗ್ ಇದೆಯಲ್ಲ, ನಿಮಗೆ ಲೈನ್ ಈಗ ಪಿಲ್ಲರ್ ಎಲ್ಲ ನೈಂಟಿ ಡಿಗ್ರಿ ಇದೆಯಾ ಮತ್ತು ಟ್ಯೂಬ್ ಲೆವೆಲ್ ಇದೆಯಾ ಚೆಕ್ ಮಾಡೋಕ್ಕೆ ಮತ್ತು ಲೈನ್ ಮಾರ್ಕ್ ಮಾಡೋಕ್ಕೆ ಯೂಸ್ ಮಾಡ್ತೀವಿ.
ಹೌದು ಓ ಪಿಲ್ಲರ್ ಮೆಜರ್ಮೆಂಟ್.
ಆ ಪಿಲ್ಲರ್ ಇದೆಲ್ಲ ಸಿವಿಲ್ ಕನ್ಸ್ಟ್ರಕ್ಷನ್ ಇದಕ್ಕೆ ಯೂಸ್ ಆಗುತ್ತೆ.
ನೆಕ್ಸ್ಟ್
ಅದು ಬಿಟ್ಟು
ವಾಟರ್ ಗನ್ ಇದು
ಹಾಂ ವಾಟರ್ ಪಂಪ್ ನಿಮ್ಗೆ ಅದೇ ಮನೆ ಯೂಸ್ಗೆ, ಅದು ಬಿಟ್ಟರೆ ನಿಮಗೆ ಡೊಮೆಸ್ಟಿಕ್ ಪರ್ಪಸ್ಸು ಮತ್ತು ಇಂಡಸ್ಟ್ರಿಯಲ್ ಪರ್ಪಸ್ ಎರಡಕ್ಕೂ ಯೂಸ್ ಆಗುತ್ತೆ. ನಿಮ್ಗೆ ಡೊಮೆಸ್ಟಿಕ್ ಆದರೆ ಸ್ಟಾರ್ಟಿಂಗ್ ಇದು ಬರುತ್ತೆ, ಇಂಡಸ್ಟ್ರಿಯಲ್ ಅಂದರೆ ನೆಕ್ಸ್ಟ್ ಬೇಸಿಕ್ ಅಂದರೆ ನೆಕ್ಸ್ಟ್ ಮಾಡಲ್ ತೊಗೊಳ್ಬೇಕಾಗುತ್ತೆ. ಕಾರು ಮತ್ತು ಮನೆ ಯೂಸ್ಗೆ, ಕಾರ್ ಪಾರ್ಕಿಂಗ್ ಏರಿಯಾ.
ಏನು ಪ್ರೈಸ್ ಸರ್ ಇದು?
ಸರ್, ನಿಮಗೆ ಸ್ಟಾರ್ಟಿಂಗ್ ಇದು ಹತ್ತು ಸಾವಿರ ರೂಪಾಯಿ ಇದೆ, ಟೆನ್ ತೌಸಂಡಿಂದ ಸ್ಟಾರ್ಟ್ ಆಗುತ್ತೆ. ನೆಕ್ಸ್ಟ್ ಹೈಯರ್ ಮಾಡಲ್ಗೆಲ್ಲ ಹದಿನಾಲ್ಕು ಸಾವಿರ, ಇಪ್ಪತ್ತೈದು ಸಾವಿರ ರೂಪಾಯಿದು ಆ ಥರ ಹೋಗುತ್ತೆ. ಆದರೆ ಅಂತ ಹೇಳ್ತಿದ್ರು, ಅದಕ್ಕೆ ಹೊಸದಾಗಿ ನೀವು ಆಕ್ಸೆಸರೀಸ್ ಎಲ್ಲನೂ ಸಪ್ರೇಟಾಗಿ cutting plier, adjustable spanner, spanners, screw drivers ಅಲ್ಲ, ಎಲ್ಲ ಸಬ್ ಸಪ್ರೇಟ್ ಸಿಗುತ್ತೆ.
ಏನಿದು ಫುಲ್ ಸೆಟ್ಟಾ? ಸಪ್ರೇಟ್. ಏನು ಪ್ರೈಸ್ ಏನಿದೆ?
ನಿಮ್ಗೆ ಯಾವ್ದು ಬೇಕೋ ಅದು ಸಿಗುತ್ತೆ ನಿಮಗೆ.
ಏನು ಪ್ರೈಸ್ ಇದೆ?
ಪ್ರೈಸು ಇನ್ನೂ ಇದು ಮಾಡಿಲ್ಲ ಸರ್, ಜನವರಿಗೆ ಲಾಂಚ್ ಮಾಡಿಬಿಟ್ಟು ಪ್ರೈಸ್ ಇನ್ನೂ ಇದು ಮಾಡಿಲ್ಲ. ನಿಮ್ಗೆ ಹೋಮ್ ಪರ್ಪಸ್ಗೆ ಈಗ ಡ್ರಿಲ್ ಮಿಷಿನ್ ತೊಗೊಂಡ್ರೆ ಈಗ ಸ್ಕ್ರೂ ಬಿಟ್ ಸಿಗಲ್ಲ, ಹ್ಯಾಮರಿಂಗ್ ಸಿಗಲ್ಲ, ಕಟಿಂಗ್ ಪ್ಲೇಯರು, ಡ್ರಿಲ್ ಬಿಟ್ಸ್ ಏನೂ ಸಿಗಲ್ಲ. ಆದರೆ ಇದರಲ್ಲಿ ಈ ಕಿಟ್ಟಲ್ಲಿ ಫುಲ್ಲು ಎಲ್ಲ ನಿಮಗೆ ಫುಲ್ ಸೆಟ್ ಬರುತ್ತೆ.
ಫುಲ್ ಸೆಟ್.
ಮನೆ ಇದರಲ್ಲಿ ಮನೆ ಯೂಸ್ಗೆ ಆರಾಮಾಗಿ ಡ್ರಿಲ್ಲಿಂಗ್ ಮಾಡ್ಕೋಬೋದು, ಸ್ಕ್ರೂಯಿಂಗ್ ಮಾಡ್ಕೋಬೋದು. ಅದು ಸರ್ ಅದು ನಿಮಗೆ ಮೂರು ಸಾವಿರದ ಒಂಬತ್ತು.
ಏನು ಕಾಸ್ಟು ಸರ್ ಅದು? Okay,
ನಿಮ್ಗೆ ನಾರ್ಮಲ್ ತೊಗೊಳ್ತೀನಿ ನಾಲ್ಕು ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ. ಇಲ್ಲಿ ಎಕ್ಸಿಬಿಷನ್ ಮೈ ಬಿಲ್ಡ್ ಎಕ್ಸಿಬಿಷನ್ಗೆ ಏನ್ಬಿಟ್ಟು ಎಲ್ಲ ಸರ್ ಇದೇ ಅಂತಲ್ಲ, ಎಲ್ಲ ಪ್ರಾಡಕ್ಟ್ಗೂ around five to ten percent additional expense ಇದೆ.
ten percent discount. Battery updated ಇದು.
ಬ್ಯಾಟ್ರಿ ಅಪ್ಡೇಟೆಡ್ ಇದನ್ನು ಬ್ಯಾಟ್ರಿ ಹಾಂ ಸರ್, ಇದನ್ನು ಬ್ಯಾಟ್ರಿ ಚಾರ್ಜ್ ಮಾಡಿಕೊಂಡು ನಿಮ್ಗೆ ಒನ್ ಅವರ್ ಚಾರ್ಜ್ ಮಾಡ್ತು ಅಂತ ಹೇಳಿದ್ರೆ five to six hours work ಮಾಡ್ಬೋದು ಒಂದು ಬ್ಯಾಟ್ರಿಲಿ.
ಸೊ ಸ್ವಿಚ್ ಏನು ಹಾಕೋದು ಬೇಕಾಗಿಲ್ಲ, ಬ್ಯಾಟ್ರಿ ಚಾರ್ಜ್ ಆಗಿರುತ್ತೆ.
ಸ್ಕ್ರೂಯಿಂಗು, ಡ್ರಿಲ್ಲಿಂಗು ಸರ್ ಇದು ನಿಮಗೆ ನಾಲ್ಕೂವರೆ ಸಾವಿರ ರೂಪಾಯಿ ಸ್ಟಾರ್ಟ್ ಆಗುತ್ತೆ.
ಏನು ಪ್ರೈಸು ಸರ್ ಇದು? ಏನು ಪ್ರೈಸ್?
ನೆಕ್ಸ್ಟ್ ನಿಮಗೆ ಟು ಬಾಷಲ್ಲಿ ಟ್ವೆಲ್ ವೋಲ್ಟೇಜ್ ಮತ್ತು ಏಯ್ಟೀನ್ ವೋಲ್ಟೇಜ್ ಎರಡೇ ಸ್ಟ್ಯಾಂಡರ್ಡ್ ಬರೋದು. ಟ್ವೆಲ್ ಬ್ಯಾ ಟ್ವೆಲ್ ವೋಲ್ಟೇಜ್ ಬ್ಯಾಟ್ರಿ ಮತ್ತು ಏಯ್ಟೀನ್ ವೋಲ್ಟೇಜ್ ಬ್ಯಾಟ್ರಿ. ಅದರಲ್ಲಿ ನೆಕ್ಸ್ಟ್ ಅದು ನಿಮಗೆ ನಟ್ ರನ್ನರ್ಸ್ ಬರುತ್ತೆ ಸರ್. ಮೈಸೂರಲ್ಲಿ ಧನಲಕ್ಷ್ಮಿ ಎಂಟರ್ಪ್ರೈಸಸ್ ಅಂತ ಇದ್ದಾರೆ. ಇವರು ಸೇಲ್ ಅಥರೈಸರು ಸೇಲ್ಸ್ ಆ್ಯಂಡ್ ಸರ್ವಿಸ್ ಇದ್ದಾರೆ. ಇವ್ರ ಹತ್ರ ಬಾಷಲ್ಲಿ ಎನಿ ಒನ್ ಈಗ ನಾವು ತೋರಿಸಿರೋ ಬ್ರ್ಯಾಂಡ್ ಎಲ್ಲ ಸಿಗುತ್ತೆ ನಿಮಗೆ. ಏನೇ ಇದ್ರೂ ಧನಲಕ್ಷ್ಮಿ ಎಂಟರ್ಪ್ರೈಸಸ್ ಕಾಂಟ್ಯಾಕ್ಟ್ ಮಾಡಿ, ನವನೀತ್ ಅಂತ.
ಫ್ರೆಂಡ್ಸ್, ನಿಮಗೆ ಇಲ್ಲಿ ಅಲ್ಟ್ರಾಟೆಕ್ ಸಿಮೆಂಟ್ ಕಂಪನಿಯವರ ಕನ್ಸ್ಟ್ರಕ್ಷನ್ ಪರ್ಪಸ್ ಬೇಕಾಗಿರುವಂಥ ಎಲ್ಲ ಮೆಟೀರಿಯಲ್ಗಳು ನಿಮಗೆ ಇಲ್ಲಿ ಸಿಗುತ್ತೆ ಸ್ನೇಹಿತರೆ. ನೀವು ಇಲ್ಲಿ ನೋಡ್ಬೋದು, ಅಲ್ಟ್ರಾಟೆಕ್ಕಲ್ಲಿ ಆಲ್ ಇನ್ ಒನ್ ಪ್ರಾಡಕ್ಟ್ಗಳು ಇಲ್ಲಿ ನಿಮಗೆ ಸಿಗ್ತಾ ಇದೆ. ಕನ್ಸ್ಟ್ರಕ್ಷನ್ಗೆ ಬೇಕಾಗಿರುವಂತಹ ಎಲ್ಲ ವಿವಿಧ ಬಗೆಯ ಪ್ರಾಡಕ್ಟ್ಗಳು ಸಿಗ್ ಬನ್ನಿ, ಅವರೇ ಇದ್ರ ಬಗ್ಗೆ ತಿಳಿಸ್ಕೊಡ್ತಾರೆ, ಕೇಳೋಣ.
ಸರ್, ಇದು ನಾವು ಆ ಪೇಯ್ಡ್ ಸರ್ವಿಸ್ ಎಲ್ಲ ಯಾವಾಗ ಬರ್ತವೆ ಅಂತಂದರೆ ಕಸ್ಟಮರ್ ಕನ್ಫ್ಯೂಸ್ ಆಗಬಾರ್ದು ಅಂದ್ಬಿಟ್ಟು ಆಂಟಿ ಟರ್ಮೈಟ್ ಟ್ರೀಟ್ಮೆಂಟ್ ಸರ್ವಿಸು ಮತ್ತು two D three D design service ಆಗಿರ್ಬೋದು, ಮತ್ತು ವರ್ಚುವಲ್ ರಿಯಾಲಿಟಿ ಸರ್ವಿಸ್ ಆಗಿರ್ಬೋದು, ಮನೆ ಕಟ್ಟೋಕ್ಕೆ ಲೋನ್ ಆಗಿರ್ಬೋದು, ಮತ್ತು ಜೊತೆಗೆ ಏನಂದರೆ two D three D design ಆಗಿರ್ಬೋದು, ಮತ್ತು ವರ್ಚುವಲ್ ರಿಯಾಲಿಟಿ ಸರ್ವಿಸ್ ಆಗಿರ್ಬೋದು, ಜೊತೆಗೆ ಏನಂದರೆ ರೈನ್ ವಾಟರ್ ಹಾರ್ವೆಸ್ಟಿಂಗ್.
ಓಕೆ
ಯಾಕಂದರೆ ಸರ್ಕಾರ ಮುಂದೊಂದು ದಿನ ಮನೆ ಕಟ್ತಾರೆ ಅಂತಂದರೆ ಅದನ್ನು ಕಾನೂನು ಮಾಡೇ ಮಾಡ್ತಾರೆ. ಯಾವ ರೀತಿ ಕಾನೂನು? ನೀವು ರೈನ್ ವಾಟರ್ನ ನೀವು ಸೇವಿಂಗ್ಸ್ ಮಾಡಲೇಬೇಕು ನೀವು ಅನ್ನೋ ಕಾರಣಕ್ಕೋಸ್ಕರ ನಾವು ರೇನಿ ಅನ್ನೋಂಥ ಕಂಪ್ನಿಯಿಂದ ನಾವು ಟೈ ಅಪ್ ಆಗಿದ್ದೀವಿ.
ಹೌದು, ಈಗ ಆಲ್ರೆಡಿ ಇದೆ.
ಜೊತೆಗೆ ಸೋಲಾರ್ ಪ್ಯಾನಲ್ ಕೂಡ ನೀವು ವಿದ್ಯುತ್ನ ಯಾವ ರೀತಿ ಉಳಿತಾಯ ಮಾಡ್ಬೋದು, ಜೊತೆಗೆ ಸರ್ಕಾರಕ್ಕೆ ನೀವು ಯಾವ ರೀತಿ ನೀವು ಅದು ಎಲೆಕ್ಟ್ರಿಕ್ನ ಪ್ರೊಡ್ಯೂಸ್ ಪ್ರೊಡಕ್ಷನ್ ಮಾಡ್ರಂತ ಸೇಲ್ ಮಾಡ್ಬೋದು, ಆ ರೀತಿ ಎಲ್ಲ ಸರ್ವಿಸ್ ಎಲ್ಲ ಕೂಡ ಇದೆ.
ಸರ್, ಎಲ್ರಿಗೂ ನಮಸ್ತೆ. ನನ್ನ ಹೆಸರು ಶ್ರೇಯಸ್ ಅಂತ. ನಾವು ಮೈಸೂರು ಇಲ್ವಾಲ್ದಲ್ಲಿ R K B build pro ಅಂತ ಫ್ಯಾಕ್ಟ್ರಿಯಿಂದ ಮಾತಾಡ್ತಾ ಇದ್ದೀವಿ. ಈ ವರ್ಷ ಮೈಬಿಲ್ಡ್ಗೆ ನಾವು ಪ್ಯಾಟ್ರನ್ ಸ್ಪಾನ್ಸರ್ ಆಗಿದ್ದೀವಿ. ನಮ್ಮಲ್ಲಿ ಎಲ್ಲ ಥರದ್ದು ಕಾಂಕ್ರೀಟ್ ಇಟ್ಟಿಗೆಗಳು ಹಾಗೂ ಪೇವರ್ಗಳು, ನೆಲ ಹಾಸಿಗೆ ಅಂತ ಹೇಳ್ತಾರಲ್ಲ, ಇಂಟರ್ಲಾಕ್ ಪೇವರ್ಸು ಪಾರ್ಕಿಂಗ್ಗೋಸ್ಕರ ಯೂಸ್ ಮಾಡೋದು ಅದು, ಮತ್ತು ಸೈಡ್ಗೆ ಕರ್ಬ್ ಸ್ಟೋನ್ಸು ಪ್ರತಿಯೊಂದು ನಮ್ಮಲ್ಲಿ ಸಿಗುತ್ತೆ. ನಮ್ಮ ಪ್ರಾಡಕ್ಟ್ಸ್ ಏನಕ್ಕೆ ಬೈ ಮಾಡಬೇಕು ಅಂತ ಅಂದರೆ, ಎಲ್ಲರೂ ಏನಂತಾರೆ, ಮಾರ್ಕೆಟಲ್ಲಿ ನಿಮ್ದು ರೇಟ್ ಜಾಸ್ತಿ ಅಂತಾರೆ. ಏನಕ್ಕೆ ರೇಟ್ ಜಾಸ್ತಿ? ನಮ್ಮ ಕ್ವಾಲಿಟಿಗೆ ರೇಟ್ ಜಾಸ್ತಿ ಆಗುತ್ತೆ. ನಿಮ್ದು ಯಾವ ಕಡೆ ಬೇರೆ ಕಡೆಯಿಂದ ನಿಮಗೆ ರೇಟ್ ಸೇವ್ ಸೇವ್ ಆಗ್ತಾ ಇರುತ್ತೆ. ಎಲ್ಲಿ ಸೇವ್ ಆಗುತ್ತೆ? ಈಗ ನಮ್ಮ ಇಟ್ಟಿಗೆ ಯೂಸ್ ಮಾಡೋದ್ರಿಂದ ಪ್ಲಾಸ್ಟ್ರಿಂಗ್ ಇವ್ಯಾಲ್ಯೂಯೇಷನ್ ಮಾಡ್ಬೋದು, ಈ ಪ್ಲಾಸ್ಟ್ರಿಂಗ್ ಸ್ಕಿಪ್ ಮಾಡ್ಬೋದು. ಏನಂದರೆ ಈ ಗುಡ್ ಫಿನಿಶ್ ಇರೋದ್ರಿಂದ ಡೈರೆಕ್ಟ್ ನೀವು ಪಟ್ಟಿ ಮಾಡ್ಬೋದು. ಟೆಂಪ್ರರಿ ಸ್ಟ್ರಕ್ಚರ್ಸ್ಗೆ ಡೈರೆಕ್ಟ್ ಗ್ರೂಮ್ ಮಾಡಿ ಅದನ್ನೇ ಯೂಸ್ ಮಾಡ್ಬೋದು. ಮತ್ತು ನೀರುಗಳು, ನೀರನ್ನ ವಾಟರ್ ಅಬ್ಸಾರ್ಪ್ಷನ್ ಇರುತ್ತಲ್ಲ, ವಾಟರ್ ಅಬ್ಸಾರ್ಪ್ಷನ್ ತುಂಬ ಕಮ್ಮಿ ಇರುತ್ತೆ ನಮ್ಮದ್ರಲ್ಲಿ. ನಿಮ್ಗೆ ಈಗ ಪ್ಲಾಸ್ಟಿಂಗಿಗೆ ಹೋದರೆ ಸ್ಕ್ವೇರ್ ಫೀಟ್ಗೆ ರೇಟು ಒನ್ ಟು ಡಬಲ್ ಬೀಳೋದು. ಇದರಲ್ಲಿ ಬರೀ ಟೂ ಎಮ್ ಎಮ್ ಪ್ಲಾಸ್ಟಿಂಗ್ ಮಾತ್ರ ಹಿಡಿಯುತ್ತೆ. ಅದರಲ್ಲೇ ನಿಮಗೆ ಕಾಸ್ಟ್ ಸೇವ್ ಆಗುತ್ತೆ. ಹಂಗಾಗಿ ಅದರಿಂದ ಆಮೇಲೆ ಜಾಯಿಂಟ್ಸು, ನಂಬರ್ ಆಫ್ ಜಾಯಿಂಟ್ಸ್, ಈಗ ಚಿಕ್ಕ ಇಟ್ಟಿಗೆ ಯೂಸ್ ಮಾಡೋದ್ರಿಂದ ನಿಮಗೆ ಇದಕ್ಕೆ ನಾಲ್ಕು ಇಟ್ಟಿಗೆಗೆ ಸಮ ಇರುತ್ತೆ. ಆ ನಾಲ್ಕು ಇಟ್ಟಿಗೆಗೆ ಸುತ್ತ ಆ, ಗಾರೆ ಹಾಕ್ಲೇಬೇಕು. ಆ ಇದರಲ್ಲಾದರೆ ಇದು ದೊಡ್ಡ ಸೈಜ್ ಬರುತ್ತೆ. ಆ ಮಾರ್ಟರ್ ರೇಟ್ನು ನಿಮಗೆ ಕಮ್ಮಿ ಆಗ್ಬೋದು. ಆಮೇಲೆ ಎಲ್ಲ ಥರದ್ದು ಪೇವರ್ಸ್ ಇದೆ. ಇದು ಕಲರ್ ಬ್ಲೆಂಡೆಡ್ ಪೇವರ್ ಅಂತ ಟೂ ಆರ್ ತ್ರೀ ಕಲರ್ಸ್ನ ಬ್ಲೆಂಡ್ ಮಾಡಿ ಯೂಸ್ ಮಾಡಿರ್ತೀವಿ. ಅದಾದಮೇಲೆ ನಮ್ಮ ಹತ್ರ ಇಟ್ಟಿಗೆ ತಗೋದ್ರಿಂದ ಏನು ಬೆನಿಫಿಟ್ ಅಂದರೆ ನಿಮಗೆ ಲೇಬರ್ ಕಾಸ್ಟು ಕೂಡ ಕಮ್ಮಿ ಮಾಡ್ಬೋದು.
ಕಡಿಮೆ
ಯಾಕಂದರೆ ಈಗ ಡೆಲಿವರಿ ಟ್ರಕ್ ನೋಡ್ತಾ ಇದ್ದೀರಾ ಮುಂದೆ, ಇದು ಮಾಡೆಲು. ಇದೇ ಥರ ಡೆಲಿವರಿ ಟ್ರಕ್ಸ್ ನಮ್ಮ ಹತ್ರ ಒಂದು ಐದಾರು ಇದೆ. ಇದರಲ್ಲಿ ನಿಮಗೆ ಟ್ರಾನ್ಸ್ಪೋರ್ಟು ಡೆಲಿವರಿ ತೊಗೊಂಡ್ರೆ ಡೈರೆಕ್ಟ್ ಫಸ್ಟ್ ಫ್ಲೋರ್ ಇಲ್ಲ ಸೆಕೆಂಡ್ ಫ್ಲೋರ್ಗೆ ನೀವು ಇಟ್ಕೊಡ್ಬೋದು, ಶಿಫ್ಟ್ ಮಾಡಿಕೊಡ್ಬೋದು.
ಶಿಫ್ಟ್ ಮಾಡ್ಕೊಡ್ಬೋದು, ಡಂಪ್.
ಅವಾಗ ಏನಾಗುತ್ತೆ, ಫಸ್ಟ್ ಫ್ಲೋರ್ ಸೆಕೆಂಡ್ ಫ್ಲೋರ್ಗೆ ಡೈಲಿ ಒಂದು ಲೇಬರು ಒಂದು ಇನ್ನೂರು ಮುನ್ನೂರು ಇಟ್ಟಿಗೆ ಬರೋದು, ನಾವು ಒಂದು ವಿತಿನ್ ಎ ಅವರ್ ನಿಮಗೆ ಒಂದು ತೌಸಂಡ್ ಇಲ್ಲ ಟೂ ತೌಸಂಡ್ ಬ್ಲಾಕ್ಸ್ನ ಡೈರೆಕ್ಟ್ ಡಂಪ್ ಮಾಡ್ಬೋದು ಟು ಸೆಕೆಂಡ್ ಫ್ಲೋರ್ಗೆಲ್ಲ.
ಹೌದು, ಲೇಬರ್ ಸೇವ್ ಆಗುತ್ತೆ.
Handling easy. ಈಗ ನೀವು ಮಣ್ಣಿಟ್ಟಿಗೆ ಏನೇ ತೊಗೊಂಡ್ರು, ಈಗ ತೌಸಂಡ್ ನಂಬರ್ಸ್ ತೊಗೊಂಡ್ರೆ ನೈನ್ ಹಂಡ್ರೆಡ್ ನಂಬರ್ಸ್ ಲೆಕ್ಕ ಹಂಡ್ರೆಡ್ ಡ್ಯಾಮೇಜಸ್ ಬರುತ್ತೆ, ಝೀರೋ ಡ್ಯಾಮೇಜಸ್ ಇರುತ್ತೆ. ಆಮೇಲೆ ಇದೆಲ್ಲ ಕಲರ್ ಬ್ಲೆಂಡೆಡ್ ಟೆಕ್ನಾಲಜಿ. ಅದಾದಮೇಲೆ ಈ ಸಲ ವಿಶೇಷವಾಗಿ ನಾವು ಅಟ್ಮಾಸ್ಫಿಯರ್ ಅಂತ ಒಂದು ಲೇಔಟ್ ಇಂಟ್ರೊಡ್ಯೂಸ್.
ಫ್ರೆಂಡ್ಸ್, ನೋಡಿದ್ರಲ್ಲ, ಆರ್ ಕೆ ಬಿ ಇಂಡಸ್ಟ್ರಿಯವರು ವಿವಿಧ ಬಗೆಯ ಪ್ರಾಡಕ್ಟ್ಗಳನ್ನು ಲಾಂಚ್ ಮಾಡಿದ್ದಾರೆ. ಮತ್ತು ಈ ಒಂದು ಪ್ರಾಡಕ್ಟ್ಗಳನ್ನು ನೀವು ಬೈ ಮಾಡೋದ್ರಿಂದ ಸಾಕಷ್ಟು ಆ, ಮನೆ ಕನ್ಸ್ಟ್ರಕ್ಷನ್ಗೆ ತಗುಲ್ತಕ್ಕಂತಹ ಕಾಸ್ಟು ಕೂಡ ಕಮ್ಮಿ ಆಗುತ್ತೆ ಅಂತ ಹೇಳ್ತಾ, ನೀವು ಸಾಧ್ಯ ಆದರೆ ಒಂದು ಸಲ ಈ ಒಂದು ಆರ್ ಕೆ ಬಿ ಇಂಡಸ್ಟ್ರಿನ ವಿಸಿಟ್ ಮಾಡಿ. ಸೊ ಅವರು ಇಲ್ಲಿ ಅಡ್ರೆಸ್ಸನ್ನು ಕೊಟ್ಟಿದ್ದಾರೆ, ಅದನ್ನು ನೋಡಿ ಅಂತ ಹೇಳ್ತಾ.
ಇಲ್ವಾಲ್ದಿಂದ ಕೆ ಆರ್ ಎಸ್ ಹೋಗೋ ರೋಡಲ್ಲಿ ಮೈದ್ನಳ್ಳಿ ಅಂತ ಬರುತ್ತೆ.
ಓಕೆ.
ಆ ಮೈದ್ನಳ್ಳಿ ಗೇಟಲ್ಲೇ ಆರ್ ಕೆ ಬಿ ಫ್ಯಾಕ್ಟ್ರಿ ಅಂದರೆ ಯಾರು ಬೇಕಾದ್ರೂ ಹೇಳ್ತಾರೆ.
ಫ್ರೆಂಡ್ಸ್, ಇದು ಮೈ ಬಿಲ್ಡ್ ಎಪಿಸೋಡ್ ಟೂ ಆಯಿತು ಸ್ನೇಹಿತರೆ. ಎಪಿಸೋಡ್ ತ್ರೀ ಕೂಡ ನಾನು ಅಪ್ಲೋಡ್ ಮಾಡ್ತೀನಿ. ಅದು ಕೂಡ ತುಂಬ ಚೆನ್ನಾಗಿದೆ, ಇನ್ಫಾರ್ಮೇಟಿವ್ ಆಗಿದೆ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ನ ಕೊಟ್ಟು ಎಲ್ರಿಗೂ ಶೇರ್ ಮಾಡಿ. ಬನ್ನಿ, ಮತ್ತೆ ಸಿಗೋಣ.